ಅಂದವೋ ಅಂದವೋ ಕನ್ನಡ ನಾಡು.
So watching Kaatera movie at PVR Vaishnavi Sapphire.
ಏ, ನನಗೆ ಹೇಳ್ಕೊಡಕ್ ಬರ್ತಾನೆ.
ಮತ್ತೆ ಕೊರೋನಾ ಬಂದ್ಬಿಡ್ತಲ್ಲಣ್ಣ. ಏನಣ್ಣ, ಚಳಿಗಾಲ ಬಂದರೆ ಕೊರೋನಾ.
ನನಗಿದ್ರ ಒಂಥರ ಸಂತೋಷ.
ಬರೀ ಮಾಸ್ಕ್ ಇದೆ ಆಗೋದು. Jingle bells, jingle bells.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಒಂದ್ ಜರ್ಕೆ ನನ್ ಮಕ್ಳು ಸರ್ ಅವ್ನ್.
Jingle all the bells. ಯಾರು ಇಲ್ವಾ ಅಂತ ನಾವೇ ಫಸ್ಟ್ ಬೋಣಿ ನಾವೇ ಮಾಡ್ತೀವಿ. ನಿಮ್ಮ ಹೆಸರು?
ಕಿಶೋರ್ ಅಂತ.
ಕಿಶೋರ್ ಅಂತ.
ಓಪನಿಂಗ್ ಸೆರೆಮನಿ ಜೋರ ಮಾಡ.
ಏನ್ ಬಂದಿರೋದು ಮೂವಿ?
ನಾವು ಮೂವಿಗೆ.
ಯಾವ Kaatera?
First day first show.
ಇರ್ಲೇ ಬಿಡಮ್ಮ, ಮನುಷ್ಯ ಸತ್ ಮೇಲೆ ಬಾಯಿ ಮುಚ್ಕೊಂಡು ಇರ್ಲೇಬೇಕು. ಇರೋವರೆಗೂ ಮಾತಾಡ್ತಾ ಇದ್ ಬಿಡ ಬಡಬಡ ಅಂತ.
ಐದು ಗಂಟೆ ಶೋ.
ಐದಲ್ಲ, ಇವನು 12 ವರ್ಷ ಹೋಗೋಣ ಅಂತ.
ಹೌದಪ್ಪ. ಯೌವನ ಅನ್ನೋ ತೆರೆ ವಿವೇಕ ಅನ್ನೋ ಬೆಳಕನ್ನ ಮರೆ ಮಾಡಿದಾಗ ಮುಳ್ಳಿನ ಗೊಂಚಲು ಕೂಡ ತಾವರೆ ಹಾಗೆ ಕಾಣುತ್ತೆ ಅಪ್ಪ.
ಪ್ರಸನ್ನ, ಇದು ರೋಹಿತ್ ಅಲ್ವಾ?
ನಿಲ್ಸು ನಿಲ್ಸು ನಿಲ್ಸು. Play play.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹಾ.
At this cinema. Please contact the duty manager.
ಇದರ ಪರಿಣಾಮದಿಂದಾಗಿ ಸ್ಟ್ರೋಕ್ ಆಗಿ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು
ಬಾರ್ಪಾ ದೊರೆ, ಪಬ್ಲಿಕ್ ತ್ರಾಸ ಅಂತ ನೀನು ಬಾ.
3 hours later.
Hello darlings, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. Long time no see. Hope you all are doing good. ನಾನು ಕೂಡ ಸೂಪರ್ ಆಗಿದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲ.
And advance happy new year. ಹೌದು, ಯುಗಾದಿ ಹಬ್ಬಕ್ಕೆ ಹ್ಯಾಪಿ ನ್ಯೂ ಇಯರ್ ನಮಗೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಅಭ್ಯಾಸ ಬಲ, ಅಭ್ಯಾಸ ಬಲ. ಎಲ್ಲರೂ ಹೇಳಿದಾಗೆ ನಾವು ಹೇಳಬೇಕು ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಅಂತ. ಏನೇ ಆಗಲಿ, ಜೋಕ್ಸ್ ಅಪಾರ್ಟ್, 2023ಯಲ್ಲಿ ಏನೇ ನೀವು ಅಚೀವ್ ಮಾಡೋಕ್ಕಾಗಿಲ್ಲ, ಅದನ್ನು 2024ರಲ್ಲಿ ಮಾಡಿ ಆದಷ್ಟು ಬೇಗ. 2023ಯಲ್ಲಿ ನೀವು ಹೇಳಿದ್ದು ಅಂದ್ಕೊಂಡಿದ್ದೆಲ್ಲ ಆಗಿದೆ ಅಂತಂದರೆ 2024ರಲ್ಲಿ ಇನ್ನೂ ಸಖತ್ತಾಗಿರುವಂಥ ಪ್ಲ್ಯಾನ್ ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡಿ ಅಂತ ಹೇಳ್ತಾ,
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನನ್ನ ಕಡೆಯಿಂದ ಏನು ಈ ಮೂವಿಗೆ ರಿವ್ಯೂ ಅಥವಾ ನನ್ಗನ್ಸಿದೇನು ಅಂತಂದರೆ, ಏನು ತರುಣ್ ಸುಧೀರ್ ಅವರು ಡೈರೆಕ್ಟರ್ ಹೇಳಿದ್ದಾರೆ, ನೈಜ ಕಥೆ ಆಧಾರಿತ ಅಂತ. ಸೊ ಎಲ್ಲೂ ಬೋರ್ ಆಗದೆ ಇರೋ ಥರ 3 ಅವರ್ಸು ಆ ನೈಜ ಕತೆಗೆ, ಟ್ರೂ ಇನ್ಸಿಡೆಂಟ್ಗೆ ಕಮರ್ಷಿಯಲ್ ಎಲಿಮೆಂಟ್ಸ್ನ ಆ್ಯಡ್ ಮಾಡಿ ಸಖತ್ತಾಗಿ ತೋರಿಸಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಪಾತ್ರ ಬರೋದ್ರಲ್ಲೂ ಬರುತ್ತಲ್ಲ ಫಿಲಮಲ್ಲಿ, ಪ್ರತಿಯೊಬ್ಬರೂ ಅದಕ್ಕೆ ಜೀವ ತುಂಬಿ ಸಖತ್ತಾಗಿ ಮಾಡಿದ್ದಾರೆ. ಅವರ ಕೊಟ್ಟಿರುವಂಥ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲೋ ಕನ್ನಡ ಸಿನಿಮಾದಲ್ಲಿ ಇವ್ರನ್ನೆಲ್ಲ ನೋಡಿದೆ ಅಲ್ವಾ ನಾನು ಯಾವ್ಯಾವುದೋ ಹಳೇ ಫಿಲಮಲ್ಲಿ, ಈ ಆರ್ಟಿಸ್ಟ್ಗಳೆಲ್ಲ ಇನ್ನೂ ಫಿಲಮ್ ಮಾಡ್ತಿದ್ದಾರಾ ಏನಾದರೂ ಈ ಥರ ಅಂತ ಈ ಥರ ಯೋಚನೆ ಮಾಡೋರಿಗೆ ಈ ಸಿನಿಮಾದಲ್ಲಿ ಹಲವಾರು ಲೆಜೆಂಡ್ ಆರ್ಟಿಸ್ಟ್ಗಳು, ಆ್ಯಕ್ಟರ್ಸು, ಆ್ಯಕ್ಟರ್ಗಳು ಇವರಿಗೆಲ್ಲ ಒಂದು ಚಾನ್ಸ್ ಸಿಕ್ಕಿದೆ. ಸೊ ಬಂಚ್ ಆಫ್ ಕಲಾವಿದರು ಅಂತ ಅನ್ಬೋದು. ಆ ಥರ ಆಲ್ಮೋಸ್ಟ್ ಡಿ ಬಾಸ್ ಅವ್ರ ಫಿಲಿಮಲ್ಲಿ ಏನಾದರೂ ಒಂದಿರುತ್ತೆ, ಒಂದು ಸೋಷಿಯಲ್ ಮೆಸೇಜ್ ಅನ್ನೋದಿರುತ್ತೆ, ಒಂದು ನಮ್ಮ ಲೋಕಲ್ ಜನಕ್ಕೆ ಅಟ್ರಾಕ್ಟ್ ಆಗುವಂಥದ್ದು ಇರುತ್ತೆ. As A debut artist actress ಆಗಿ ಬಂದಿರುವಂತಹ ಮಾಲಾಶ್ರೀ ಮ್ಯಾಮ್ ಮಗಳು ಆರಾಧನಾ ಅವರು ಸಖತ್ತಾಗಿ ಅಂದರೆ ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ನ. ಆ ಒಂದು ಎಮೋಷ್ನಲ್ ಸೀಕ್ವೆನ್ಸ್ ಏನಿದೆ ಆ ಫಿಲಿಮಲ್ಲಿ, ಅದಕ್ಕೆ ಅವ್ರದ್ದೇ ಒಂದು ಮೇಲ್ಗೈ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ನಾಲ್ಕೈದು ಫಿಲಿಮ್ ಹಿಟ್ ಫಿಲಿಮ್ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ ಅನ್ನೋ ಥರ ಇದೆ. ಆ್ಯಂಡ್ ಆಲ್ಸೋ ಈ ಟ್ರಾನ್ಸಿಷನ್ ಅನ್ನೋದೇನಿರುತ್ತೆ, ಲೈಕ್ ಯಂಗೇಜಲ್ಲಿದ್ದವರು ದೊಡ್ಡವರಾದ್ಮೇಲೆ ಒಂದೊಂದು ಫಿಲಿಮಲ್ಲಿ ನೋಡಿದಾಗ ಈ ಹೀರೋನ ಚಿಕ್ಕ ವಯಸ್ಸಲ್ಲಿ ಒಂಥರ ಇದಾರೆ, ಅದು ತುಂಬ ಬೆಳ್ಳಗಿದ್ರಲ್ಲ, ದೊಡ್ಡವರಾದ್ಮೇಲೆ ಕರ್ಗಾಗ್ಬಿಟ್ಟಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹುಡುಗನಲ್ಲಿ ಕರ್ರಗಿದ್ದ, ದೊಡ್ಡವರಾದ್ಮೇಲೆ ತುಂಬ ಬೆಳ್ಳಗಾಗ್ಬಿಟ್ಟಿದ್ದಾರೆ. ಆ ಏನಿದ್ದಾರೆ ಆ ಏಜ್ ಡಿಫ್ರೆನ್ಸ್ ಏನಿರುತ್ತೆ, 16 ಇಯರ್ ಇದ್ದಾಗ ಒಂದು ಹುಡುಗ, ಆಮೇಲೆ 28 ಇಯರ್ಸ್ ಇದ್ದಾಗ, 25 ಇಯರ್ಸ್ ಇದ್ದಾಗ ಏನು ಕಾಣಿಸ್ತಾರೆ. ಸೊ ಅದು ಎಲ್ಲೋ ಒಂದು ಕಡೆ ಮಿಸ್ ಮ್ಯಾಚ್ ಅನ್ನೋದು ಅಂತ ಅನ್ಸೋದು. ಬಟ್ ಈ ಫಿಲಿಮಲ್ಲಿ ಕ್ಯಾಸ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ. ಇವ್ರು ದೊಡ್ಡವರಾದ್ರೆ ಹಿಂಗೆ ಕಾಣಿಸ್ತಾರೆ ಅನ್ನೋ ಥರ ಇದೆ. ಆ ಥರ ಪ್ರತಿಯೊಬ್ಬರದ್ದು ಕ್ಯಾಸ್ಟಿಂಗ್ ಅದೇ ಥರ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಅವ್ರ ಜೊತೆ ಇರುವಂಥ ಹುಡುಗ, ಡಿ ಬಾಸ್ ಜೊತೆ ಇರ್ತಾನಲ್ಲ ಹುಡುಗ, ಅವ್ನ ಕ್ಯಾಸ್ಟಿಂಗು ಅಷ್ಟೇ, ಯಂಗೇಜಲ್ಲಿ ಹೆಂಗಿದೆ, ಇವಾಗ ಹೆಂಗಿದ್ದಾನೆ ಅನ್ನೋದು ಚೆನ್ನಾಗಿದೆ. ಓವರ್ ಆಲ್ ಕ್ಯಾಸ್ಟಿಂಗಿಂದ ಹಿಡಿದು ಪ್ರತಿಯೊಂದಕ್ಕೂ ತುಂಬ ವರ್ಕ್ ಮಾಡಿ ಮಾಡಿರುವಂಥ ಸಿನಿಮಾ. ಸೊ ಅದಕ್ಕಾಗಿ ಈ ಥರ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಆ್ಯಂಡ್ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತಲ್ಲ, ಎಲ್ಲರೂ ಹೋಗಿ ಇಂಥ ಸಿನಿಮಾ ನೋಡ್ಬೇಕು. ಯಾಕಂತಂದರೆ ನಮ್ಮ ಹಳ್ಳಿ ಸೊಗಡು, ಎಲ್ಲೋ ಒಂದು ಕಡೆ 3 ಅವರ್ ಯಾವುದೋ ಒಂದು ಹಳ್ಳೀಲಿ ಕುತ್ಕೊಂಡು, ನಮ್ಮೂರಲ್ಲೇ ಕುತ್ಕೊಂಡು ನಾವೇ ನೋಡ್ದಂಗಿರುತ್ತೆ, ನಾವೇ ಇಮ್ಯಾಜಿನೇಷನ್ ಮಾಡ್ಕೊಂಡಂಗಿರುತ್ತೆ. ಸೊ ಈ ಥರ ಸಿನಿಮಾಗಳು ಗೆಲ್ಬೇಕು. ಯಾಕಂತ ಅಂದರೆ ಈ ಅನಿಮಲ್ಲು, ಸಲಾರು ಈ ಥರ ಎಲ್ಲ ನೋಡಿ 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 ಅದೊಂದು ಅದನ್ನು ಮಾಡಬೇಕು ಅಂತಂದ್ರೆ ಅದರದೇ ಆದಂಥ ಒಂದು ಸೃಷ್ಟಿ ಮಾಡಿಬಿಟ್ಟಿರ್ತಾರೆ ಪ್ರಪಂಚನ. ಈಗ ಕಾನ್ಸರ್ ಅಂತ ಅದು ಇದು ಅಂತೆಲ್ಲ ಮಾಡಿರ್ತಾರೆ. ಸೊ ಅದೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಕಷ್ಟ. ಈ ಥರದ್ದೆಲ್ಲ ಎಲ್ಲಿ ಊರಿರುತ್ತೆ, ಅಲ್ಲಿ ಹೋಗಿ ನಾವು ಇರೋಕ್ಕಾಗುತ್ತಾ, ಈ ಥರ ಎಲ್ಲ ಜನಗಳು ಹಿಂಗಿರ್ತಾರ, ಈ ಥರ ಎಲ್ಲ ವೇಷಭೂಷಣ ಅಂತ. ಬಟ್ ಈ ಥರ ಫಿಲಮ್ ನೋಡಿದಾಗ ನಾನು ಆ ಫಿಲಿಮ್ನ ಇದು ಅಂತಿಲ್ಲ, ಆ ಫಿಲಿಮ್ ತೂಕ ಅದಕ್ಕಿದೆ. ಬಟ್ ಇದು ಎಲ್ಲ ಆಡಿಯನ್ಸ್ಗೂ ಪೇರೆಂಟ್ಸ್ಗನ್ನ ಕರ್ಕೊಂಡು ಹೋದರೆ ಅವ್ರಿಗೆ ಬೇಗ ಕನೆಕ್ಟ್ ಆಗುವಂಥ ಮೂವಿ. ನಮ್ಮ ಹಳ್ಳಿ, ನಾನು ಹೇಳ್ದಂಗೆ ನಮ್ಮ ಹಳ್ಳಿ ಸುತ್ತಮುತ್ತ ನಡೆಯುವಂಥ, ನಾವಿರುವಂಥ ಹಳ್ಳಿಲಿ ನಡೆಯುವಂಥ ಸೀನು, ನಾವಿರುವಂಥ ಹಳ್ಳಿಲಿ ನಡೆಯುವಂಥ ಒಂದು ಕತೆ ಆಗಿರೋದ್ರಿಂದ ಬೇಗ ಕನೆಕ್ಟ್ ಆಗ್ತಾರೆ. ಸೊ ಈ ಸಿನಿಮಾ 70ರ ದಶಕದ ನೈಜ ಕತೆ ಆಧಾರಿತವಾಗಿರುತ್ತೆ. ನಮಗೆ ಗೊತ್ತಿಲ್ಲ, ನಮ್ಮ ಜನ್ರೇಷನ್ ಅವ್ರಿಗೆ ಈ ಆ್ಯಕ್ಟು, ಆ ಸಿನಿಮಾದಲ್ಲಿ ಬರುವಂತಹ ಒಂದು ಆ್ಯಕ್ಟು ಏನಂತಾರೆ, ಆ ಜಾರಿಗೆ ಆಗಲಿ, ಆ ರೂಲ್ಸ್ ಗೌರ್ಮೆಂಟ್ ಕಡೆಯಿಂದ ಬರೋದು, ಇದೆಲ್ಲ ನಮ್ಮ ಜನ್ರೇಷನ್ ಗೊತ್ತಿಲ್ಲ ಅಂತಂದ್ರು ಖಂಡಿತವಾಗ್ಲೂ ನಮ್ಮ ತಂದೆ ತಾಯಿಯವ್ರಿಗೆ ಗೊತ್ತಿರುತ್ತೆ ಇದು ಸರ್ಕಾರ ಮಾಡಿರುವಂಥ ಒಂದು ಜಾರಿಗೆ. ಅದರಿಂದ ಯಾರ್ಯಾರಿಗೆ ಹೆಲ್ಪ್ ಆಯಿತು, ಯಾರ್ಯಾರಿಗೆ ಲಾಸ್ ಆಯಿತು, ಯಾರು ಖುಷಿ ಪಟ್ಟರು, ಯಾರು ಕಷ್ಟಪಟ್ಟರು ಅನ್ನೋದೆಲ್ಲ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ದುಡಿಮೆನೇ ದೇವರು, ದುಡಿಮೆ ಬಿಟ್ಟರೆ ಏನೂ ಇಲ್ಲ, ಕಷ್ಟಪಟ್ಟು ದುಡ್ದು ಮೂರೊತ್ತು ಊಟ ಮಾಡಬೇಕು ಅನ್ನೋ ಜನಾಂಗ ಒಂದು ಕಡೆ, ಒಂದು ವರ್ಗ. ಆ್ಯಂಡ್ ಆ ಜನಾಂಗಕ್ಕೇನು ಆಗಬಾರ್ದು, ನನ್ನ ಹಳ್ಳಿಯ ಜನತೆಗೆ, ಭೂಮಿ ನಂಬ್ಕೊಂಡು ಬದುಕ್ತಾ ಇರುವಂತಹ ರೈತರಿಗೆ ಯಾವುದೇ ಥರದ ಕೇಡಾಗಬಾರ್ದು ಅನ್ನೋ ಒಂದು ಪಾತ್ರ. ಇನ್ನೊಂದು ಕಡೆ ಡಿಗ್ನಿಟಿ, ರಾಯಲ್ನೆಸ್ಸು, ಜಾತಿ ಧರ್ಮ ಅಂತ, ಜಾತಿ ಬಿಟ್ಟರೆ ಏನೂ ಇಲ್ಲ, ಜಾತಿನೇ ಮುಖ್ಯ, ಮಾನವೀಯತೆಗಿಂತ ಜಾತಿನೇ ಮುಖ್ಯ ಅಂತ ಇರುವಂಥ ಇನ್ನೊಂದು ವರ್ಗ. ಸೊ ಇವರಿಬ್ಬರ ಮಧ್ಯೆ ಕ್ಲಾಶ್ ಆದಾಗ ಭೂಮಿ ವಿಷಯಕ್ಕೆ ಏನಾಗುತ್ತೆ ಅನ್ನೋದೇ ಈ ಸಿನಿಮಾ. ಆ್ಯಂಡ್ ಜಾತಿಗಿಂತ ಪ್ರೀತಿ ದೊಡ್ಡದು, ಪ್ರೀತಿ ಮುಂದೆ ಯಾವುದೇ ಥರದ ಹಣ, ಆಸ್ತಿ, ಅಂತಸ್ತು, ಜಾತಿ, ಮೇಲು ಕೀಳು, ದೊಡ್ಡಸ್ತಿಕೆ ಇರಲ್ಲ ಅನ್ನೋ ಒಂದು ಜೀವ. ಆ ಜೀವ ದೊಡ್ಡ ಒಳ್ಳೆ ಒಂದು ರೆಪ್ಯೂಟೆಡ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಈ ಥರ ಒಂದು ಕೆಳವರ್ಗದ ಮನೆಯಲ್ಲಿರುವಂಥ ಒಬ್ಬ ವ್ಯಕ್ತಿನ ಪ್ರೀತಿಸಿ ಆ ಮನೆಗೆ ಅಪ್ಪ ಅಮ್ಮನ್ನ ವಿರೋಧ ಪಡಿಸಿ ಬಂದು ಖುಷಿಯಾಗಿರ್ತಾಳ, ಏನಾಗುತ್ತೆ ಮುಂದೆ ಅನ್ನೋದು ಒಂದು ಸ್ಟೋರಿನೇ ಈ Kaatera cinema. Also make over ಆಗಲಿ, ಒಂದೊಂದು ಶೇಡಲ್ಲಿ ದರ್ಶನ್ ಸರ್ ಸೇಮ್ ಅವ್ರ ಡ್ಯಾಡಿ ಥರನೇ ಕಾಣಿಸ್ತಾರೆ, ಅವ್ರ ತಂದೆ ಥರ, ತೂಗುದೀಪ್ ಶ್ರೀನಿವಾಸ್ ಸರ್ ಥರನೇ ಕಾಣಿಸ್ತಾರೆ. ಇದೆಲ್ಲ ನೋಡಿದಾಗ ಸಿನಿಮಾಗೆ ತುಂಬಾ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಜನಕ್ಕೆ ಇಷ್ಟ ಆಗಬೇಕು, ಜನಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇರುವಂಥ ಸಿನಿಮಾ ಕೊಡಬೇಕು ಅಂತ ತುಂಬಾ ವರ್ಕ್ ಮಾಡಿದ್ದಾರೆ. ಸೊ ಇಷ್ಟು ಹೇಳ್ಬೋದು ಅಷ್ಟೇ. ಇನ್ನು ನೆಗೆಟಿವ್ ಗಿಗೆಟಿವ್ ಅಂತ ಎಲ್ಲ ಏನಿಲ್ಲ, positive because it's Kannada cinema, ಯಾವುದೇ ಥರದ್ದು ನೆಗೆಟಿವ್ ಇಲ್ಲ. ಅನಿಮಲ್ಲೇ ನೋಡೋಕ್ಕಾಗದೇ ಇರುವಂಥ ಅಷ್ಟು ಮೃಗವಾಗಿರುವಂಥ ಸಿನಿಮಾಗಳೇ ಒಂದಿಷ್ಟು ಸಾವಿರಾರು ಕೋಟಿನ ಕಲೆಕ್ಷನ್ಸ್ ಮಾಡಿದೆ. ಫ್ಯಾಮಿಲಿ ಜೊತೆ ಕುತ್ಕೊಂಡಾಗ ಕಣ್ಣು ಮುಚ್ಕೊಂಡು ಥೂ ಯಾಕಾದ್ರೂ ಬಂದ್ವಪ್ಪ ಅನ್ನೋ ಥರ ಇರೋ ಸಿನಿಮಾಗಳೇನೆ ಗೆದ್ದಿದೆ. ಸೊ ಇನ್ನು ಫ್ಯಾಮಿಲಿಗೋಸ್ಕರ ನಮ್ಮ ಸುತ್ತಮುತ್ತ ಇರುವಂಥ ಜನಾಂಗ ವರ್ಗ ಅನ್ನೋದಕ್ಕಿಂತ ಒಬ್ಬ ಮನುಷ್ಯ, ಮಾನವೀಯತೆ ಇರುವಂಥ ಮನುಷ್ಯರಿಗೆ ಮಾಡಿರುವಂಥ ಒಂದು ಸಿನಿಮಾ, ಅದರಲ್ಲಿ ಎಸ್ಪೆಷಲಿ ರೈತರಿಗೆ ಮುಟ್ಟುವಂಥ ಸಿನಿಮಾ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಹೇಳ್ತಾ, ನನಗೆ ಮೂವಿ ರಿವ್ಯೂ ಅದೆಲ್ಲ ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಸಿನಿಮಾ ನೋಡ್ಕೊ ಬಂದಾಗ ಹೇಳ್ಬೇಕು ಅಂತ ಅನ್ನಿಸ್ತು. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಾನು ನೆಗೆಟಿವ್, ಪಾಸಿಟಿವ್, ಟೆಕ್ನಿಕಲಿ ಅದು ಇದು ಅಂತ ಎಲ್ಲ ಸಿನಿಮಾನೇ ಅದಕ್ಕೋಸ್ಕರನೇ ನೋಡಿ ತಪ್ಪನೇ ಕಂಡುಹಿಡಿಬೇಕು, ಟೆಕ್ನಿಕಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ, ಇನ್ನೊಂದಿದೆಯಾ, ಮತ್ತೊಂದಿದೆಯಾ ಅಂತ ಕಂಡುಹಿಡಿದು ಆ ಥರ ರಿವ್ಯೂ ಮಾಡ್ತಾರೆ. ಎಲ್ಲ ಆ್ಯಸ್ ಎ ಫ್ಯಾನ್ ಆಗಿ, ಆ್ಯಸ್ ಎ ಒಬ್ಬ ಸಿನಿಮಾ ಪ್ರೇಕ್ಷಕನಾಗಿ ನನಗನ್ಸಿದ್ನ ನನ್ನ ಚಾನಲಲ್ಲಿ ನನಗೊಂದು ಪ್ಲಾಟ್ಫಾರ್ಮ್ ಅನ್ನೋದಿದೆ. ಸೊ ಅದ್ರ ಮೇಲೆ ನನಗನ್ಸಿದ ಒಪಿನಿಯನ್ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನೆಗೆಟಿವ್ ಪಾಯಿಂಟು ಇನ್ನೊಂದು ಮತ್ತೊಂದು ಅನ್ನೋದು ಏನೇನೂ ಇಲ್ಲ. Because ಅಲ್ಲಿ ನಡೆದಿರುವಂಥ ಕಥೆಯಿಂದಾಗಲಿ, ಒಂದು ಪರ್ಸ್ನಾಲಿಟಿ ವೈಸ್ ಆಗಲಿ ಅಥವಾ ಇನ್ನೊಂದಾಗಲಿ ಮೇಕಪ್ ಬೇಕಾಗಿತ್ತು ಏನೂ ಇಲ್ಲ, ನ್ಯಾಚುರಲ್ ಆಗಿ ಹೆಂಗಿರ್ಬೇಕು ಹಂಗಿದೆ. ಹಳ್ಳಿ ಸ್ಟೋರಿಗೆ, ಒಂದು ರೂರಲ್ ನಡೆಯುವಂಥ ಒಂದು ಇನ್ಸಿಡೆಂಟ್ ಸ್ಟೋರೀಸ್ಗೆ ನಾನು ಹೇಳ್ತಿದ್ದೀನಲ್ಲ, ಆ್ಯಕ್ಟ್ರೆಸ್ಗೆ ಇನ್ನೂ ಮೇಕಪ್ನ ಡಲ್ ಮಾಡಬೇಕಾಗಿತ್ತು. Because ತುಂಬ ಗ್ಲಾಮರಸ್ ಆಗಿ ಕಾಣಿಸ್ತಾ ಇದ್ದಾರೆ. ಫಸ್ಟ್ ಫಿಲಿಮ್ ಅಲ್ವಾ, ಚೆನ್ನಾಗಿ ಕಾಣಿಸ್ಲಿ ಅಂತ ತೋರಿಸಿದ್ದಾರೆ ಅಂತ ಅನ್ಸುತ್ತೆ. ಅದೇ ಆರಾಧನಾ ಅವ್ರದ್ದು, ಅಂದರೆ ಪ್ರಭಾ ಅಂತ ಅವ್ರದ್ದು ಕ್ಯಾರೆಕ್ಟರು. ಸೊ ಆ ಥರ ತೋರಿಸಿದ್ದಾರೆ ಸಿನಿಮಾದಲ್ಲಿ, ಗ್ಲಾಮರಸ್ ಆಗಿ, ತುಂಬ ಗ್ಲಾಮರಸ್ ಆಗಿ. ಅದು ಬಿಟ್ಟರೆ ಯಾವುದೇ ಥರದ್ದು ಹಂಗಿರ್ಬೇಕಾಗಿತ್ತು ಹಿಂಗಿರ್ಬೇಕಾಗಿತ್ತು ಅನ್ನೋದೇನಿಲ್ಲ. Because ರೈತರ ಮಧ್ಯೆ ನಡೆಯುವಂತಹ ಒಂದು ಸ್ಟೋರಿ, ಹಳ್ಳಿ ಜನಗಳ ಮಧ್ಯೆ ತುಂಬ, ಅದರಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ನ ಆ್ಯಡ್ ಮಾಡಿ ತೋರಿಸಿರುವಂಥ ಸಿನಿಮಾ. ಅದರಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ಹಂಗಿರ್ಬೇಕು ಹಿಂಗಿರ್ಬೇಕು ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಎಕ್ಸ್ಪೆಕ್ಟೇಷನ್ ಬಿಹೈಂಡ್ ಇದೆ ಸಿನಿಮಾ. ಎಲ್ಲರೂ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಿ. ನೀವಿನ್ನೂ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ಒಂದೊಂದು ಸತ್ಯ, ನೀವು ಕೊಡುವಂಥ ಅಮೌಂಟ್ಗೆ ಯಾವುದೇ ಥರದ ಮೋಸ ಆಗಲ್ಲ. ಓಕೆ, ಅದಂತೂ ನನ್ನ ಕಡೆಯಿಂದ ಅಶ್ಯೂರೆನ್ಸು. ಆ್ಯಂಡ್ ನೀವೇನಾದ್ರು ಸಿನಿಮಾ ನೋಡಿದರೆ ಸಿನಿಮಾ ಹೇಗಿದೆ, ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಇದೇ ಥರ ಬರ್ತಾ ಇರಲಿ. ಸಮಾಜಕ್ಕೆ ಎಲ್ಪ್ ಆಗುವಂಥದ್ದು, ಸಮಾಜಕ್ಕೆ ಒಂದೊಳ್ಳೆ ಮೆಸೇಜ್ ಇರುವಂಥದ್ದು, ಸೋಷಲ್ ಮೆಸೇಜ್ ಇರುವಂಥದ್ದು, ಈಗಿನ ಯೂತ್ಸ್ಗಳಿಗೆ ಒಂದು ರೆವಲ್ಯೂಷನರಿ ತರುವಂಥ ಸಿನಿಮಾಗಳು ಬರ್ತಾ ಇರಲಿ. ಈ ಥರ ಸಿನಿಮಾ ನೋಡ್ಕೊ ಬಂದಾಗ ಎಲ್ಲೋ ಒಂದು ಕಡೆ ಹೌದಲ್ವಾ, ಏ ಬಾಗುರು, ಪ್ರೀತಿ ದೋಸ್ತಿ ಮುಂದೆ ಯಾವ ಹಣ ಆಸ್ತಿ ಅನ್ನೋ ಥರ ಬರಬೇಕು ತಲೆಗೆ. <laughs> ಸೊ ಯಾ, ಇದಾಗಿತ್ತು ನನ್ನ ಒಂದು ಏನೋ ಒಂದು ರಿವ್ಯೂ. ಒಟ್ಟಿನಲ್ಲಿ ನನಗಿಷ್ಟ ಆಗಿದೆ ಸಿನಿಮಾ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ. ಬಾಯ್.